ನನ್ನ ರೆಕಾರ್ಡಿಂಗ್ ಸ್ಟುಡಿಯೋಲ್ಲಿ ಒಬ್ಬ ಸೌಂಡ್ ಇಂಜಿನಿಯರ್, ಅವನ ಹೆಸರು ವೈಶಾಖ್ ಅಂತ. Is A Keralian. ಕೇರಳದಲ್ಲಿ ಅವರಿಗೆ ಬಹಳ ಬೇಗ ಈ ರಾಜಕೀಯದ ಹುನ್ನಾರಗಳು ಭಾಳ ಬೇಗ ಗೊತ್ತಾಗುತ್ತೆ. ನಾನು ಅವನ ಜೊತೆಲಿ ಕೂತ್ಕೊಂಡು, ವೈಶಾಖ್ ನಿನ್ನೆ ನೋಡ್ದ ಪ್ರಧಾನಮಂತ್ರಿ ಸಂಸತ್ ಭವನಕ್ಕೆ ಮುಟ್ಟಿ ನಮಸ್ಕಾರ ಮಾಡ್ದ. ಅವನು ತಕ್ಷಣ ಹಿಂಗಂದ, what's that, it's a drama ಅಂದ. It's A drama ಅಂದ. ನಾನು ಕನ್ನಡಿಗ, ಭಾವನಾತ್ಮಕವಾಗಿ ಅಯ್ಯೋ ಸಂಸತ್ತಿಗೆ ನಮಸ್ಕಾರ ಮಾಡಿದ್ರೆ ಅಂದರು it's A drama ಅಂದ. ಅಂದರೆ ಅಷ್ಟು ಸೂಕ್ಷ್ಮವಾಗಿದ್ದಾರೆ ಅವರು. ಮೊನ್ನೆ ಫೋನ್ ಮಾಡ್ದ, ಸಂಸತ್ ಭವನಕ್ಕೆ ಯಾವತ್ತು ನಮಸ್ಕಾರ ಮಾಡ್ದ, ಹೌದಾ, ಆಮೇಲೆ ಏನು ಮಾಡ್ದ ಅಂದ, ಸಂಸತ್ತನ್ನೇ ಬದಲಾಯಿಸ್ಬಿಟ್ಟ ಅವನು. ಈಗ ಎಗೈನ್ ಸಂವಿಧಾನಕ್ಕೆ ನಮಸ್ಕಾರ ಮಾಡವನೆ, ತಿಳ್ಕೋ ಸಂವಿಧಾನ ಚೇಂಜ್ ಆಗುತ್ತೆ. ನಲವತ್ತೈವತ್ತು ವರ್ಷಗಳಿಂದ ಈ ಕನ್ನಡವನ್ನು ಉಸಿರಾಡ್ತಾ, ಊಟ ಮಾಡ್ತಾ, ಲವ್ ಮಾಡ್ತಾ, ಜಗಳ ಆಡ್ತಾ, ಅಳ್ತಾ ಕನ್ನಡವನ್ನೇ ನಾನು ಜೀವಿಸ್ತಾ ಇದ್ದೀನಿ.
ನೀವು ಯಾರನ್ನೇ ತಗೊಳ್ರಿ, ಜೆ ಎಸ್ ಪಟೇಲ್ ತಗೊಳ್ಳಿ, ಸಿದ್ದರಾಮಯ್ಯ ತಗೊಳ್ಳಿ, ಯಡಿಯೂರಪ್ಪ ತಗೊಳ್ಳಿ, ಎಲ್ಲ ಕನ್ನಡ ಮಾಧ್ಯಮದಲ್ಲಿ ಓದಿದವ್ರು ಮಾತ್ರ ಕನ್ನಡದ ಮುಖ್ಯಮಂತ್ರಿಗಳಾಗ್ತಾರೆ. ಯಾರು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದಿರ್ತಾರೆ ಅವರು ಸೆಕ್ರೆಟರಿಗಳಾಗ್ತಾರೆ, ಮೆಡಿಕಲ್ ರೆಪ್ರೆಸೆಂಟೇಟಿವ್ಗಳಾಗ್ತಾರೆ. ಆದ್ದರಿಂದ ಕನ್ನಡಕ್ಕಿರ್ತಕ್ಕಂಥ ಶಕ್ತಿ ಭಾಳ ದೊಡ್ಡದದು. ಅಲ್ಲಿರ್ತಕ್ಕಂಥ ಕನ್ನಡಿಗರನ್ನು, ಹೊರನಾಡಿನಲ್ಲಿರ್ತಕ್ಕಂಥ ಕನ್ನಡಿಗರನ್ನು ಈ ಸರ್ಕಾರಗಳು ಯಾಕೆ ಅವು ಕನ್ನಡಿಗರಂತ ಪರಿಗಣಿಸಲ್ಲ? ಕನ್ನಡ ಅದು ಮುದುಕರ ಭಾಷೆ ಆಗ್ತಾ ಇದೆ, ಯುವಕರ ಭಾಷೆ ಆಗ್ತಾ ಇಲ್ಲ. ಮಾವ, ಅತ್ತೆ, ನೇಗಣ್ಣೆಯ, ದೊಡ್ಡಪ್ಪ, ಚಿಗಪ್ಪ ಅನ್ನೋ ಪದಗಳು ಐವತ್ತಾರಿವೆ. ನಾವು ಎಷ್ಟರ ಮಾತಾಡ್ಬೋದು. ಇಂಗ್ಲೀಷ್ನಲ್ಲಿ ಇಲ್ಲ, ಆಂಟಿ ಮತ್ತು ಅಂಕಲ್ ಇವೆರಡು ಪದಗಳಿವೆ. ಅವೆರಡೂ ನಾವು ಓಡಿಸ್ತಕ್ಕಂಥ ಕೆಲಸ ಮಾಡಬೇಕು.
ಸರ್, ಒಂದು ಜಾ ಸಾಮಾಜಿಕ ಜಾಲತಾಣ ಇವತ್ತು ಪ್ರಖ್ಯಾತವಾಗಿ ಕೆಲಸ ಮಾಡ್ತಾ ಇದೆ. ಆ ಸಾಮಾಜಿಕ ಜಾಲತಾಣದ ಶಕ್ತಿಯ ಆಧಾರದ ಮೇಲೆ ನಾವು ಕನ್ನಡದ ಪಕ್ಷದ ಅನಿವಾರ್ಯತೆಯನ್ನು ನಾವು ಪ್ರಸಾರ ಮಾಡಿ ಜನಗಳನ್ನು ಒಗ್ಗೂಡಿಸಬಹುದು ಅಂತ ಆತ ಹೇಳ್ದ. ಅದು ಬಹಳ ಮುಖ್ಯವಾದ ಮಾತು. ಯಾಕೆಂದರೆ ಈ ಸಾಮಾಜಿಕ ಜಾಲತಾಣ ಕಂಟ್ರೋಲ್ ಇಲ್ಲದ ಟ್ರೋಲ್ಗಳಿಗೆ ಬಲಿಯಾಗ್ಬಿಟ್ಟಿದೆ. ಅಂಥ ಶಕ್ತಿ ಮಾಧ್ಯಮವನ್ನು ಒಂದು ಕನ್ನಡ ಕನ್ನಡ ಪಕ್ಷ ಕಟ್ಟುವ ಬಯಕೆಗೆ ಬಳಸುವ ಈ ಯುವಕರ ಆಲೋಚನೆಯೇ ಅದ್ಭುತವಾಗಿದೆ. ಇವತ್ತು ಇಲ್ಲಿ ಈ ಸಭೆಯಲ್ಲಿ ನಾನು ಏನೇನು ಮಾತುಗಳು ಕೇಳಿದ್ನೋ, ಏನೇನು ನೋಡಿದ್ನೋ ಅವೆಲ್ಲ ನನಗೆ ಅಂಶಗಳಾಗಿ ಗೊತ್ತಿತ್ತು. ಸುಮಾರು ನಲವತ್ತೈವತ್ತು ವರ್ಷಗಳಿಂದ ಈ ಕನ್ನಡವನ್ನು ಉಸಿರಾಡ್ತಾ, ಊಟ ಮಾಡ್ತಾ, ಲವ್ ಮಾಡ್ತಾ, ಜಗಳ ಆಡ್ತಾ, ಅಳ್ತಾ ಕನ್ನಡವನ್ನೇ ನಾನು ಜೀವಿಸ್ತಾ ಇದ್ದೀನಿ. ಆದರೆ ಅಂಶಗಳಾಗಿ ನನಗೆ ಗೊತ್ತಿತ್ತು. ಇವತ್ತು ಈ ಸಭೆಯಲ್ಲಿ ಅಂಕಿ ಅಂಶಗಳ ಸಮೇತ ನಾವು ನಿನ್ನೆ ಇಲ್ಲ ಮೊನ್ನೆ ಏನಾಗಿದ್ವಿ, ಮೊನ್ನೆ ಏನಾಗಿದ್ವಿ, ನಿನ್ನೆ ಎಷ್ಟಾಗಿದ್ವಿ, ಇವತ್ತು ಎಷ್ಟಾಗಿದ್ದೀವಿ, ನಾಳೆ ಏನಾಗ್ತೀವಿ ಅನ್ನೋದನ್ನು ಅಂಕಿಅಂಶ ಸಮೇತ ತಿಳಿಸ್ತಾರಲ್ಲ, ಇದು ಒಂದು ಮಾರ್ಗಸೂಚಿಯಾಗುವ ಒಂದು ಕನ್ನಡ ಸಂವಿಧಾನ. ಹನೀಫ್ ಹೇಳಿದ್ರು ನಮ್ಮ ಸಂವಿಧಾನದಲ್ಲಿ ಕನ್ನಡದ ಸಂವಿಧಾನ ಇರಬೇಕು ಅಂತ. ಅದು ಆಮೇಲೆ. ಈಗ ಕರ್ನಾಟಕದಲ್ಲಿ ಕನ್ನಡ ಅಂದರೆ ಆವೇಶ ಪಡುವ ದೊಡ್ಡ ಬಳಗ ಇದೆ. ನಾನು ಚಿಂತನ ಗಂಗಾ ಅಂತ ಒಂದು ಪುಸ್ತಕ ನಲವತ್ತು ವರ್ಷದಿಂದ ಓದಿದ್ದೆ. ಅದು ಆರ್ ಎಸ್ ಎಸ್ ಅವರ ಸಂವಿಧಾನ. ಅದನ್ನು ಚಿಂತನ ಗಂಗಾ ಅಂತ ನಮಗೆ ಕೊಡ್ತಾರೆ. ಆ ಪುಸ್ತಕ ಎಷ್ಟು ಕೆಲಸ ಮಾಡುತ್ತೆ ಅಂದರೆ, ಪ್ರತಿ ಬ್ರಾಹ್ಮಣರ ಮನೆಯಲ್ಲಿ ಭಗವದ್ಗೀತೆ ಪಕ್ಕದಲ್ಲಿ ಅದನ್ನು ಇಟ್ಕೊಂಡಿರ್ತಾರೆ. ಅದು ಬೇರೆ ವಿಷಯ, ಅದು ಬಿಟ್ಬಿಡೋಣ. ಈಗ ನಾವು ಕನ್ನಡದ ಕರಾರು ಅಥವಾ ಕನ್ನಡದ ಠರಾವು ಅಥವಾ ಏನಾದರೂ ಹೆಸರು ಕೊಟ್ಟರೆ ಅದಕ್ಕೆ ಆವೇಶ ಆಕ್ರೋಶ ಇರುವ ಕನ್ನಡಿಗರಿಗೆ, ಕನ್ನಡ ಅಭಿಮಾನಿಗಳಿಗೆ ಮಾತು ಕಲಿಸಿ, ಮುಂದಿನ ದಾರಿ ತಿಳಿಸಿ, ಎಲ್ಲಿ ಹೋಗಬೇಕು, ಹೇಗೆ ಹೋಗಬೇಕು ಅನ್ನೋದನ್ನು ಅವರಿಗೆ ಈ ಮಾತುಗಳ ಮುಖಾಂತರ ನಡೆಸಿ. ಲೋಕಸಭೆ ಚುನಾವಣೆಯಾಗಿ ನರೇಂದ್ರ ಮೋದಿಯವರು ಪ್ರಧಾನಿಗಳಾಗ್ತಾರೆ. ಪ್ರಧಾನಿಗಳಾಗುವ ಆ ದೃಶ್ಯ ಟಿ ವಿಯಲ್ಲಿ ಬರುತ್ತೆ. ನನಗೆ ಇದೇನಿದು, ದೇಶಕ್ಕೆ ಎರಡು ಸೀಟಲ್ಲಿ ಕೂತಿದ್ದಂಥ ಜನಸಂಘ ಬಿ ಜೆ ಪಿ ಆಗಿ ಇಷ್ಟು ದೊಡ್ಡ ಬಹುಮತದಲ್ಲಿ ಗೆದ್ದು ಬರಬೇಕಂದ್ರೆ ಅವರು ಕನಿಷ್ಠ ಎಂಬತ್ತೊಂಬತ್ತು ವರ್ಷಗಳ ಕಾದಿದ್ದಾರೆ. ಹಾಗಾಗಿ ಇಷ್ಟು ದೊಡ್ಡ ಆಶೆಯನ್ನು ಇಟ್ಟುಕೊಂಡಂಥ ಈ ದೀಪದ ಗುರುತಿನ, ನಂತರ ಬದಲಾದ ಕಮಲದ ಗುರುತಿನ ಈ ಪ್ರಧಾನಮಂತ್ರಿ ಏನು ಮಾಡ್ಬೋದು ಅಂತ ಟಿ ವಿಯಲ್ಲಿ ನೋಡ್ತಾ ಇದ್ದೆ. ಅವರು ನೇರವಾಗಿ ಬಂದರು. ನಾನು ಸ್ವಲ್ಪ ಎಮೋಷ್ನಲಾಗಿ ನೋಡ್ತಾ ಇದ್ದೆ. ಅವರು ಆ ಸಂಸತ್ ಭವನಕ್ಕೆ ಕಾಲು ಮುಟ್ಟಿ ನಮ್ ಹೊಸ್ತಲು ಮುಟ್ಟಿ ನಮಸ್ಕಾರ ಮಾಡು. ಸ್ವಲ್ಪ ರೋಮಾಂಚನ ಆಯ್ತು ನನಗೆ. ನಾವು ಎಷ್ಟಾತ್ಮ ಕಲಾವಿದರು, ಸಂಗೀತಗಾರರು, ಅರೆ ಸಂಸತ್ ಭವನಕ್ಕೆ ನಮಸ್ಕಾರ ಮಾಡ್ತಲ್ಲ, ಸಣ್ಣ ರೋಮಾಂಚನ ಆಯಿತು. ಆಮೇಲೆ ಏನೇನು ನಡೀತು, ಮುಗಿದೋಯ್ತು. ರಾತ್ರಿ ಎಲ್ಲ ಯೋಚನೆ. ಬೆಳಿಗ್ಗೆ ನನ್ನ ರೆಕಾರ್ಡಿಂಗ್ ಸ್ಟುಡಿಯೋಗೆ ಹೋದೆ. ನನ್ನ ರೆಕಾರ್ಡಿಂಗ್ ಸ್ಟುಡಿಯೋಲ್ಲಿ ಒಬ್ಬ ಸೌಂಡ್ ಇಂಜಿನಿಯರ್, ಅವನ ಹೆಸರು ವೈಶಾಖ್ ಅಂತ. Is A Keralian. ಕೇರಳದಲ್ಲಿ ಅವರಿಗೆ ಬಹಳ ಬೇಗ ಈ ರಾಜಕೀಯದ ಹುನ್ನಾರಗಳು ಭಾಳ ಬೇಗ ಗೊತ್ತಾಗುತ್ತೆ. ನಾನು ಅವನ ಜೊತೆಯಲ್ಲಿ ಕೂತ್ಕೊಂಡು, ವೈಶಾಖ್, ನಿನ್ನೆ ನೋಡ್ದ ಪ್ರಧಾನಮಂತ್ರಿ ಸಂಸತ್ ಭವನಕ್ಕೆ ಮುಟ್ಟಿ ನಮಸ್ಕಾರ ಮಾಡ. ಅವನು ತಕ್ಷಣ ಹಿಂಗಂದ, what's that, it's a drama ಅಂದ ಅವನು. It's A drama ಅಂದ.
ನಾನು ಕನ್ನಡಿಗ ಭಾವನಾತ್ಮಕವಾಗಿ ಅಯ್ಯೋ ಸಂಸತ್ತಿಗೆ ನಮಸ್ಕಾರ ಮಾಡಿದ್ರೆ ಅಂದರು ಅಷ್ಟೇ ಡ್ರಾಮಾ ಅಂತ. ಅಂದರೆ ಅಷ್ಟು ಸೂಕ್ಷ್ಮವಾಗಿದ್ದಾರೆ ಅವರು. ಮೊನ್ನೆ ಫೋನ್ ಮಾಡ್ದ, ಸಂಸತ್ ಭವನಕ್ಕೆ ಯಾವತ್ತು ನಮಸ್ಕಾರ ಮಾಡ್ದ, ಹೌದಾ? ಆಮೇಲೆ ಏನು ಮಾಡ್ದ ಅಂದ, ಸಂಸತ್ತನ್ನೇ ಬದಲಾಯಿಸ್ಬಿಟ್ಟ ಅವನು. ಈಗ ಎಗೈನ್ ಸಂವಿಧಾನಕ್ಕೆ ನಮಸ್ಕಾರ ಮಾಡವನೆ, ತಿಳ್ಕೋ ಸಂವಿಧಾನ ಚೇಂಜ್ ಆಗುತ್ತೆ ರೀ. ಕೇರಳದವ್ರು ಎಷ್ಟು ಸ್ಮಾರ್ಟ್ ಆಗಿದ್ದಾರೆ ರೀ, ಫಾಲೋ ಮಾಡಿ ನನಗೆ ಫೋನ್ ಮಾಡಿ ಹೇಳ್ದ ಅವನು. ಅಂದರೆ ಇದೇ ಮುಂದಿನ ಭವಿಷ್ಯ. ಒಂದು ಥರ ಓಡಿಸ್ತಾರೆ, ಹಾಡು ಓಡಿಸ್ತಾರೆ. ಏನು ಅಂದರೆ ಜಗ್ಗು, ಜಗ್ಗಲ್ಲಿ ಇರೋ ನೀರನ್ನು ಬಗ್ಸು ಒಂದು ಅಲ್ಲಿಂದ ಆಜ್ಞೆ ಕಳಿಸ್ತಾರೆ. ಆಗ ನಮ್ಮ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ, ಇಲ್ಲಪ್ಪ ಜಗ್ಗಲ್ಲಿ ನೀರಿಲ್ಲ, ಬಗ್ಗಿಸಿದ್ರೆ ನೀರು ಬರಲ್ಲ, ನೀನು ಬಗ್ಸು. ಇಲ್ಲಪ್ಪ ಬಗ್ಸಕ್ಕೆ ಅಲ್ಲಿ ನೀರಿಲ್ಲಪ್ಪ, ನೀನು ಸುಮ್ಮನೆ ಬಗ್ಸು. ಸರಿ, ಕಾನೂನು ಇಲ್ಲಿಂದ ಅಲ್ಲಿ ಕೊಟ್ಟಿದ್ದೀವಿ, ಇಲ್ಲಿಂದ ಇಲ್ಲಿ ಕೊಟ್ಟಿದ್ದೀವಿ, ಬಗ್ಗಿಸಿದ್ರು ಬಗ್ಸಿದ್ರು ಬಗ್ಸಿದ್ರು ಬಗ್ಸಿದ್ರು, ನೀರಿಲ್ಲ ಅಪ್ಪ, ನೀರಿಲ್ಲ, ಬಗ್ಸು. ಇಲ್ಲ ಬಗ್ಸು, ಯೋ ನೀರಿಲ್ಲಯ್ಯ, ಜಗ್ಗಲ್ಲ, ನಿನ್ನ ಬೆನ್ನು ಬಗ್ಸು. ಇದು ಅವರ ಧೋರಣೆ. ಅಂದರೆ ನೀರಿಲ್ಲದ ಜಗ್ಗಲ್ಲಿ ನೀರನ್ನು ಬಗ್ಸು ಅಂತಾರೆ, ನೀರಿಲ್ಲ ಬಗ್ಗಿಸದೆ ಅಂದರೆ ಬಗ್ಸು ನಿನ್ನ ಬೆನ್ನ ಅಂತಾರೆ. ಅದು ಸರ್ವಾಧಿಕಾರದ ಲಕ್ಷಣ. ಇವಾಗ ಚಹರೆಗಳೆಲ್ಲ ಬದಲಾಗಿದೆ. ನಾವು ಇಂದಲ್ಲದಿದ್ದರೆ ಇನ್ನೆಂದು, ಒಳ್ಳೆ ಮಾತು, ಇಂದಲ್ಲದಿದ್ದರೆ ಇನ್ನೆಂದು. ಇಂದಿನಿಂದ ಪ್ರಾರಂಭ ಮಾಡೋಣ. ಕರ್ನಾಟಕಕ್ಕೆ, ಕನ್ನಡಕ್ಕೆ ಒಂದು ಕನ್ನಡ ಪಕ್ಷ ಬೇಕಿದೆ. ಅದನ್ನೇ ನಾನು ಅಲ್ಲಿ ಬರ್ಕೊಡ್ಬೇಕಾಗಿಲ್ಲ, ಇದೇ ನನ್ನ ತೀರ್ಮಾನವಾಗಿ ಹೇಳ್ತಾ ಇದ್ದೀನಿ. ಒಂದೊಂದು ಸಲ ಕವಿವಾಣಿ ನಿಜವಾಗುತ್ತೆ. ನಾನೇನು ಕವಿ ಆಗದಿದ್ರು ಸಿನಿಮಾ ರೈಟ್ರು, ನನ್ನ ಮಾತು ಕೂಡ ನಿಜವಾಗುತ್ತೆ. ಇವತ್ತಿಂದ ಕನ್ನಡ ಪಕ್ಷ ಉದಯವಾಯಿತು ಅಂತ ತಿಳ್ಕೊಳ್ಳಿ.
ನೀವು ಯಾರನ್ನೇ ತಗೊಳ್ರಿ, ಜೆ ಎಸ್ ಪಟೇಲ್ ತಗೊಳ್ಳಿ, ಸಿದ್ದರಾಮಯ್ಯ ತಗೊಳ್ಳಿ, ಯಡಿಯೂರಪ್ಪ ತಗೊಳ್ಳಿ, ಎಲ್ಲ ಕನ್ನಡ ಮಾಧ್ಯಮದಲ್ಲಿ ಓದಿದವ್ರು ಮಾತ್ರ ಕನ್ನಡದ ಮುಖ್ಯಮಂತ್ರಿಗಳಾಗ್ತಾರೆ. ಯಾರು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದಿರ್ತಾರೆ ಅವರು ಸೆಕ್ರೆಟರಿಗಳಾಗ್ತಾರೆ, ಮೆಡಿಕಲ್ ರೆಪ್ರೆಸೆಂಟೇಟಿವ್ಗಳಾಗ್ತಾರೆ. ಆದ್ದರಿಂದ ಕನ್ನಡಕ್ಕಿರ್ತಕ್ಕಂಥ ಶಕ್ತಿ ಭಾಳ ದೊಡ್ಡದದು. ಅದು ಅರ್ಥ ಆಗ್ತಾ ಇಲ್ಲ ನಮ್ಮ ಜನಕ್ಕೆ. ನಾನು ನನ್ನ ಮಕ್ಕಳನ್ನ ಕನ್ನಡ ಮಾಧ್ಯಮದಲ್ಲಿ ಪಿ ಯು ಸಿವರೆಗೆ ಓದಿಸಿದೆ. ನಾನು ಸರ್ಕಾರಿ ಶಾಲೆಗಳಲ್ಲಿ ಓದಿಸಿದೆ. ಯಾಕಂದರೆ ಸರ್ಕಾರಿ ಶಾಲೆಗಳ ಸರ್ಕಾರಿ ಶಾಲೆಗಳಲ್ಲಿ, ಅದು ಆಂಧ್ರ ಪ್ರದೇಶದಲ್ಲಿರ್ತಕ್ಕಂಥ ಶಾಲೆಗಳಲ್ಲಿ, ಈ ಭಾಷಾವಾರು ಪ್ರಾಂತಗಳ ವಿಂಗಡಣೆ ಸಂಬಂಧಪಟ್ಟಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಒಂದು ಮಾತು ಹೇಳಿದರು. ಅಂಬೇಡ್ಕರ್ ಬರೆದಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ ಬೇರೆ, ಅವರು ಬರೆದ ಇನ್ನೊಂದು, ಅವರು ಸ್ವಂತ ಬರೆದಂಥ ಒಂದು ಕಾನ್ಸ್ಟಿಟ್ಯೂಷನ್ನಲ್ಲಿ ಏನು ಹೇಳ್ತಾರೆ ಅಂತಂದರೆ, ಭಾಷಾವಾರು ಪ್ರಾಂತಗಳ ಪ್ರಾಂತಗಳ ವಿಂಗಡಣೆ ಆಗುವುದು ಬೇಡ. ಯಾಕಂದರೆ ಜೋನ್ಗಳನ್ನಾಗಿ ಅದನ್ನು ಪರಿವರ್ತನೆ ಅಂತ ಹೇಳಿದರೆ ಎಲ್ಲ ಭಾಷಿಕ ಜನರು ಎಲ್ಲ ಭಾಷಿಕ ಜನರ ಜೊತೆಗಿರಬೇಕು. ಮುಂದೆ ಇದೇನಾದರೂ ಆದರೆ ಭಾಷೆಗಳ ಬಗ್ಗೆ ತಾರತಮ್ಯ, ವೈಷಮ್ಯ, ಭಾಷೆ ಭಾಷೆಗಳ ನಡುವೆ ವೈಷಮ್ಯ ಬರ್ತದೆ, ವೈಮನಸ್ಸು ಬರ್ತದೆ. ನೀ ನದಿ ನೀರಿನ ಬಗ್ಗೆ ಪ್ರದೇಶ ಪ್ರಾದೇಶಿಕ ಜಗಳಗಳು ಇವೆಲ್ಲ ಶುರುವಾಗ್ತವಾದ್ದರಿಂದ ಇದನ್ನು ಜೋನ್ ಆಗಿ ಪರಿವರ್ತನೆ ಪರಿವರ್ತನೆ ಮಾಡಬೇಕನ್ನೋ ಮಾತನ್ನು ಅವ್ರು ಹೇಳಿದರು. ಆದರೆ ಭಾಷಾವಾರು ಪ್ರಾಂತಗಳ ವಿಂಗಡಣೆ ಆಯಿತು. ಇದು ಈ ಭಾಷಾವಾರು ಪ್ರಾಂತಗಳ ವಿನ್ ವಿಂಗಡಣೆ ನಾವು ಅರ್ಥ ಮಾಡ್ಕೋಬೇಕು. ಎಷ್ಟೋ ಜನ ಕನ್ನಡಿಗರು ಹೊರ ರಾಜ್ಯಗಳಲ್ಲಿದ್ದಾರೆ, ಎಷ್ಟು ಹೊರ ರಾಜ್ಯದ ಎಷ್ಟೋ ಆಯಾ ಭಾಷಿಕರೆಲ್ಲ ನಮ್ಮ ಕರ್ನಾಟಕದಲ್ಲಿದ್ದಾರೆ. ಈ ಬ ಇಲ್ಲಿ ಹರಿದು ಹಂಚಿ ಹೋಗಿರ್ತಕ್ಕಂಥ ಭಾಷಿಕರ ಹಿತಾಸಕ್ತಿ ಕಾಪಾಡಲಿಕ್ಕೆ ಸರ್ಕಾರ ಏನು ಮಾಡಿತು ಅಂದರೆ ಲಿಂಗ್ವಿಸ್ಟಿಕ್ ಮೈನಾರಿಟಿ ಕಮಿಷನ್ ಅಂತ ಮಾಡ್ತಾ, ಅದು ಬಹಳ ನಿಷ್ಕ್ರಿಯವಾಗಿದೆ. ನಾನು ಆಂಧ್ರದಲ್ಲಿ ನಾವೆಲ್ಲ ಹೋದಾಗ ಏನೋ ನನ್ನ ನೌಕರಿ ಇರಲಿಲ್ಲ, ಅಲ್ಲಿರ್ತಕ್ಕಂಥ ಸುಮಾರು ಎಂಬತ್ತೇಳು ಕನ್ನಡ ಶಾಲೆಗಳಲ್ಲಿ ಮೂವತ್ತೇಳು ಕನ್ನಡ ಶಾಲೆಗಳನ್ನು ಮುಚ್ಚಿಬಿಟ್ಟಿದ್ರಲ್ಲಿ. ನಾವು ಮತ್ತೆ ಅದನ್ನು ಪುನಶ್ಚೇತನಗೊಳಿಸಿ ಲಿಂಗ್ವಿಸ್ಟಿಕ್ ಮೈನಾರಿಟಿ ಕಮಿಷನಿಗೆ ಬರೆದು ಅಲ್ಲಿರ್ತಕ್ಕಂಥ ಶಾಲೆ ಶಾಲೆಗಳನ್ನು ಪುನರಾರಂಭಿಸಿದ್ವಿ ನಾವು. ಯಾರು ಮೇಷ್ಟ್ರುಗಳು ಬರಕಂದ್ರೆ ನಾವೇ ಮೇಷ್ಟ್ರುಗಳಾಗಿ ಅಲ್ಲಿ ಸೇರ್ಕೊಂಡು ಇಬ್ಬರು ಮೂವರು ಮೇಷ್ಟ್ರುಗಳು ನಾವೆಲ್ಲ ನಮ್ಮ ಸಂಬಳದಲ್ಲಿ ನಮ್ಮ ಪಗಾರದಲ್ಲಿ ಇಷ್ಟು ಪರ್ಸೆಂಟ್ ಹಾಕಿ ಬೇರೆ ಬೇರೆ ಊರುಗಳಲ್ಲಿರ್ತಕ್ಕಂಥ ಬಡ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಈ ಶಾಲೆಗಳನ್ನು ಕಟ್ಟಿದ್ವಿ ನಾವು. ಒಂದು ವಾಗ್ಲಿ ಅಂತ ಶಾಲೆಯಲ್ಲಿದ್ದೆ. ರಸ್ತೆ ಇಲ್ಲದೇ ಇರ್ತಕ್ಕಂಥ, ನೀರಿಲ್ಲದೆ ಇರ್ತಕ್ಕಂಥ, ಶುದ್ಧವಾದ ಗಾಳಿ ಇಲ್ಲದೇ ಇರ್ತಕ್ಕಂಥ ಊರುಗಳಲ್ಲಿ ಇದ್ವಿ ನಾವು ಕನ್ನಡಕ್ಕಾಗಿ. ಕನ್ನಡ ಪ್ರದೇಶಗಳು ಅವೆಲ್ಲ. ನೀವೇನಾದರೂ ಆಲೂರು, ರಾಯದುರ್ಗ ಮತ್ತು ಆದೋನಿ, ಎಮ್ಮಿಗನೂರು ಈ ಪ್ರದೇಶಗಳಲ್ಲಿ ಏನಾದರೂ ಹೋದರೆ ಅಲ್ಲಿ ಕನ್ನಡ ಮಾತಾಡ್ತಾರೆ, ಅಲ್ಲಿ ಇಂಗ್ಲೀಷ್ ತೆಲುಗು ಮಾತಾಡಲ್ಲ. ಯಾಕಂದರೆ ಅಲ್ಲಿ ಅಪ್ಪಟ ಕನ್ನಡಿಗರು ಭಜನೆ ಮಾಡೋದು ಕನ್ನಡದಲ್ಲಿ ಮಾತಾಡ್ತಾರೆ, ಬಯಲಾಟನೂ ಕನ್ನಡದಲ್ಲಿ, ಜಗಳನೂ ಕನ್ನಡದಲ್ಲಿ ಜಗಳ ಆಡ್ತಾರೆ, ಅಳೋದು ಕೂಡ ಕನ್ನಡದಲ್ಲಿ ಜಗ ಅಳ್ತಾರೆ. ಅಂಥ ಪ್ರದೇಶಗಳಲ್ಲಿ ನಾವು ಕನ್ನಡಿಗರನ್ನು ಒಗ್ಗೂಡಿಸಿದ್ವಿ ನಾವು. ಯಾಕಂದರೆ ಕನ್ನಡ ಶಾಲೆಗಳನ್ನು ಸಶಕ್ತಗೊಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಅಲ್ಲಿರ್ತಕ್ಕಂಥ ಕನ್ನಡಿಗರನ್ನು, ಹೊರನಾಡಿನಲ್ಲಿರ್ತಕ್ಕಂಥ ಕನ್ನಡಿಗರನ್ನು ಈ ಸರ್ಕಾರಗಳು ಯಾಕೆ ಅವು ಕನ್ನಡಿಗರಂತ ಪರಿಗಣಿಸಲ್ಲ? ಯಾವ ವಿದ್ಯಾರ್ಥಿ ಚಂದ್ರಗ್ರಹದಲ್ಲಿದ್ದರೂ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಕನ್ನಡ ಮಾಧ್ಯಮದಲ್ಲಿ ಓದಿದರೆ ಅವನು ಕರ್ನಾಟಕದ ವಿದ್ಯಾರ್ಥಿ ಅಂತ ಸರ್ಕಾರ ಪರಿಗಣಿಸ್ಬೇಕದು. ಅದು ಸರ್ಕಾರ ಕರ್ತವ್ಯ. ಜರ್ಮನ್ನಲ್ಲಿ ಓದ್ತಾ ಇದ್ದಾರೆ ನಮ್ಮ ರಾಜಕಾರಣಿಗಳ ಮಕ್ಕಳು, ಲಂಡನ್ನಲ್ಲಿ ಓದ್ತಾ ಇದ್ದಾರೆ, ಅಮೇರಿಕದಲ್ಲಿ ಓದ್ತಾ ಇದ್ದಾರೆ. ಅವ್ರಿಗೇನು ದಾಡಿ ಹೇಳಿ ಕರ್ನಾಟಕದಲ್ಲಿರ್ತಕ್ಕಂಥ ಕರ್ನಾಟಕ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ರಾಜಕಾರಣಿಗಳು ಕಂಪಲ್ಸರಿ ತಮ್ಮ ಮಕ್ಕಳನ್ನು ಓದಿಸ್ಬೇಕದು, ಅದು ಅವ್ರ ಕರ್ತವ್ಯ. ಅದು ಇವರು ಓದಿಸ್ತಾನೆ ತಮ್ಮ ಮಕ್ಕಳನ್ನ ವಿದೇಶಗಳಲ್ಲಿ ಓದಿಸೋದು. ತಾವು ಈಗ ನೀವು ನೋಡಿ, ಸದಾಶಿವ ನಗರ ತಗೊಳ್ಳಿ, ಡಾಲರ್ಸ್ ಕಾಲೋನಿ ತಗೊಳ್ಳಿ, ಸಾರಕ್ಕಿ ಲೇಔಟ್ ತಗೊಳ್ಳಿ, ಎಲ್ಲಿ ನೋಡಿದ್ರು ರಾಜಕಾರಣಿಗಳೆಲ್ಲ ಇದ್ದಾರೆ. ಅವ್ರ ವಂಶ, ಅವರ ಅವ್ರ ಮಾವ, ಅವ್ರ ಸಂಬಂಧಿಕರೆಲ್ಲ ಅಲ್ಲಿದ್ದಾರೆ. ಕನ್ನಡ ಅದು ಮುದುಕರ ಭಾಷೆ ಆಗ್ತಾ ಇದೆ, ಯುವಕರ ಭಾಷೆ ಆಗ್ತಾ ಇಲ್ಲ. ನಮಗೆ ಚಪ್ಪಲಿ ಅಂದ್ರೆ ಭಾಳ ಇಷ್ಟ. ಒಳ್ಳೆ ಬಾಟಾ, ಕೆರೋನಾ, ವುಡ್ಲ್ಯಾಂಡ್ಸ್ ಎಲ್ಲ ಭಾಳ ಒಳ್ಳೆ ಚಪ್ಪಲಿ ತೊಗೊಂಬರ್ತೀವಿ, ಒಳ್ಳೆ ಬೂಟುಗಳೆಲ್ಲ ತೊಗೊಂಬರ್ತೀವಿ. ಅವು ಭಾಳ ಪ್ರೀತಿ, ಭಾಳ ದುಡ್ಡು ಕೊಟ್ಟು ತೊಗೊಂಡ್ಬರ್ತೀವಿ. ಆದರೆ ಅವನ ಕ ಅವನ ಕಾಲಲ್ಲಿ ಉಪಯೋಗಿಸಿದ ಬಳಿಕ ಹೊರಗಡೆ ಒಂದು ಚಪ್ಪಲಿ ಗೂಡು ಅಂತ ಇರುತ್ತೆ, ಅಲ್ಲಿಡಬೇಕು ಅದನ್ನು. ಅಡುಗೆ ಮನೆ ತರಬಾರ್ದು ಅದು, ಅಲ್ವಾ? ನೀವು ಅಯ್ಯ ಬಾಳಪ್ಪ ಐದು ಸಾವಿರ ರೂಪಾಯಿ ಆರು ಸಾವಿರ ರೂಪಾಯಿ ಕೊಟ್ಟು ಇವನ್ನೆಲ್ಲ ತಂದೀವಿ ಅಂತ ಅದನ್ನ ಅಡುಗೆ ಮನೆ ತರೋಕ್ಕಾಗಲ್ಲ. ಹಾಗೆ ಇನ್ನೊಂದು ಭಾಷೆಯನ್ನು ಅಡುಗೆ ಮನೆ ಪ್ರವೇಶ ಮಾಡೋಕ್ಕೆ ಬಿಡಬಾರ್ದು. ಇಂಗ್ಲೀಷ್ ಶಕ್ತಿ ಇಲ್ರಿ, ಇದು ಇಪ್ಪತ್ತಾರು ಅಕ್ಷರಗಳಿವೆ. ಕನ್ನಡಕ್ಕೆ ಐವತ್ತಾರು ಅಕ್ಷರಗಳಿವೆ. ಕನ್ನಡದಲ್ಲಿ ಐವತ್ತಾರು ಸಂಬಂಧ ವಾಚಕಗಳಿವೆ. ಮಾವ, ಅತ್ತೆ, ನೇಗಣ್ಣೆಯ, ದೊಡ್ಡಪ್ಪ, ಚಿಗಪ್ಪ ಅನ್ನೋ ಪದಗಳು ಐವತ್ತಾರಿವೆ. ನಾವು ಎಷ್ಟರ ಮಾತಾಡ್ಬೋದು. ಇಂಗ್ಲೀಷ್ನಲ್ಲಿ ಇಲ್ಲ. ಆಂಟಿ ಮತ್ತು ಅಂಕಲ್ ಇವೆರಡು ಪದಗಳಿವೆ. ಅವೆರಡೂ ನಾವು ಓಡಿಸ್ತಕ್ಕಂಥ ಕೆಲಸ ಮಾಡ.